ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ನಾನು ಈ ಥರ ಸಾಂಗ್ ಆಡ್ಕೊಂಡು ಎಂಜಾಯ್ ಮಾಡಿಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಅದು ಬಂದಿರೋದು ಮೇಲ್ಕೋಟೆಯಲ್ಲಿ. ಸೊ ಮನೆ ದೇವ್ರಿಗೆ ಹೋಗ್ಬೇಕಂತ ಸಡನ್ನಾಗಿ ಹಬ್ಬದ ದಿನನೇ, ಸಂಕ್ರಾಂತಿ ಹಬ್ಬದ ದಿನನೇ ಪ್ಲ್ಯಾನ್ ಮಾಡಿದ್ದು ಮಾಡಿದ್ದು. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಮನೇಲೂ ಕೂಡ ಎಳ್ಳು ಬೆಲ್ಲ ಎಲ್ಲ ಮಾಡಿದ್ದು, ಹಬ್ಬ ಸೆಲೆಬ್ರೇಟ್ ಮಾಡಿದ್ದಾಯಿತು. ಆದರೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಶಾಪಿಗೆ ಬರೋ ಒಂದು ಗಂಟೆವರೆಗೆ ಶಾಪಲ್ಲಿ ಇದ್ದು ನಂತರ ಒಂದು ಗಂಟೆ ನಂತರ ಕ್ಲೋಸ್ ಮಾಡಿಕೊಂಡು ಹೊರಡೋಣ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಯಾಕೆಂದರೆ ನನಗೊಂದು ವಾರದಿಂದ ಹುಷಾರಿರಲಿಲ್ಲ, ಜ್ವರ ಮತ್ತು ಸುಸ್ತು ಆ ಥರ ಕೆಮ್ಮು ಆ ಥರ ಅನಿಸ್ತಾನೆ ಇತ್ತು. ಆಮೇಲೆ ನಾನು ದೇವ್ರಿಗೆ ಹೋಗಿ ಒಂದು ವರ್ಷದ ಮೇಲೆ ಆಗ್ಬಿಟ್ಟಿತ್ತು, ನಾನು ಹೋಗೋಕ್ಕಾಗಿಲ್ಲ. ನಮ್ಮ ಮನೆಯವ್ರು ಒಂದು ಸಲ ಶ್ರಾವಣದಲ್ಲಿ ಹೋಗಿದ್ರು, ಅದು ಬಿಟ್ಟರೆ ಹೋಗೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವತ್ತಾದರೂ ಹೋಗೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನವರೆಗೆ ಬಿಸ್ನೆಸ್ ಮಾಡಿಕೊಂಡು ಆಮೇಲೆ ನಾವು ಹೊರಟಿದ್ದೆ ಮೇಲ್ಕೋಟೆಗೆ. ಇವಾಗ ಸಂಜೆ ಒಂದು ಐದೂವರೆ ಮೇಲೆ ದೇವಸ್ಥಾನ ತೆಗ್ದಿರುತ್ತೆ, ಓಪನ್ ಇರುತ್ತೆ ಅಂತ ಗೊತ್ತಿತ್ತು ನನಗೆ. ಸೊ ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರನ್ನ ಫೋರ್ಸ್ಫುಲಿ ಹಿಂಸೆ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಕರ್ಕೊಂಡು ಮೇಲ್ಕೋಟೆಗೆ ಬಂದೆ. ಸೊ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಮೇಲ್ಗಡೆ ಬೆಟ್ಟದ ದೇವರು. ಸೊ ಅದೇನೆ ಅಲ್ಲಿ ಬಂದು ಇವಾಗ ಫಸ್ಟು ನಾವು ಡೈರೆಕ್ಟ್ ಹೀಗೆ ಇಲ್ಲಿಗೆ ಬರ್ಬೋದು ಬರ್ಬೋದಿತ್ತು. ಇವಾಗೆಲ್ಲ ಪಾರ್ಕಿಂಗ್ ಚಾರ್ಜ್ ಟ್ವೆಂಟಿ ರುಪೀಸ್ ಮಾಡಿದ್ದಾರೆ. ಅದೇ ಚೆಲುವನಾರಾಯಣ ಸ್ವಾಮಿ ಮತ್ತು ಇಲ್ಲಿ ಎರಡು ಕಡೆ ನಿಲ್ಲಿಸಿದ್ರು ಒಂದೇ ಚಾರ್ಜಿಂಗು. ಅಲ್ಲಿಂದ ಬಂದು ತೆಂಗಿನಕಾಯಿ ಹೂವು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಮನೇಲೇ ತೆಂಗಿನಕಾಯಿ ಇತ್ತು, ಮನೇಲಿ ತೆಂಗಿನಕಾಯಿ ತೊಗೊಳ್ಳಿಲ್ಲ. ಅಲ್ಲಿ ನೋಡಿದ್ರೆ ತೆಂಗಿನಕಾಯಿ ಒಂದು ಅರವತ್ತು ರೂಪಾಯಿ, ಪೂಜೆ ಸಾಮಾನು ಟೋಟಲ್ ಇನ್ನೂರು ರೂಪಾಯಿ ಆಗೇ ಹೋಯ್ತು ಅಲ್ಲಿ. ಆನಂತರ ಕಲ್ಯಾಣಿಗೆ ಬಂದು ಪೂಜೆ ಮಾಡಿಕೊಂಡು ನಂತರ ನಾವು ಬೆಟ್ಟ ಹತ್ತೋದು ರೂಢಿ. ಸೊ ಇವಾಗ ಕೊಳದಲ್ಲಿ ಪೂಜೆ ಮಾಡಿಕೊಂಡು ಹೋಗ್ತೀವಿ. ದಾಸಪ್ಪ ಅವರು ಕೂಗಿ ನಾಮ ಹಾಕ್ತಾಯಿದ್ರು. ಸೊ ಅವರು ಇರಲಿಲ್ಲ, ಇವಾಗ ಸಂಜೆ ಆಗಿತ್ತಲ್ಲ, ಅವರು ಇರಲಿಲ್ಲ. ಹಾಗಾಗಿ ನಾವೇ ಪೂಜೆ ಮಾಡಿಕೊಂಡು ಹೊರಡೋಣ ಅಂತೇಳಿ ನಾವೇ ಪೂಜೆ ಮಾಡ್ತೀವಿ. ಆದರೆ ಅದು ಶಂಖದಲ್ಲಿ ಕೂಗ್ತಾರಲ್ಲ, ಆ ಥರ ಕೂಗಿ ನಾಮ ಹಾಕ್ತಾರೆ ಅವರು. ಆವಾಗ ದಾಸಪ್ಪ ಅವರು ಅವ್ರು ಇರಲಿಲ್ಲ, ನಾವೇ ಪೂಜೆ ಮಾಡ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಕಲ್ಲಿಗೆ ಇಟ್ಟು ಪೂಜೆ ಮಾಡ್ತಾಯಿದ್ವಿ. ಕಲ್ಲೆಲ್ಲ ಇಡೋಂಗಿಲ್ಲ, ಕಲ್ಲಿಗೆನೆ ಪೂಜೆ ಮಾಡಬೇಕು. ನೋಡಬೇಕು ಅಲ್ಲಿ ಎಷ್ಟೊಂದು ಮೀನುಗಳೆಲ್ಲ ಇದ್ದು ಅಂತ. ಈಗ ಚಿಕ್ಕ ವಯಸ್ಸಲ್ಲಿ ನಾವು ಅಲ್ಲೇ ಇದ್ವಿ, ಅಂದರೆ ಇದು ನಮ್ಮೂರ ಪಕ್ಕನೇ ಇರೋದು. ನಮ್ಮೂರಿಂದ ಒಂದು ಎಷ್ಟು ಕಿಲೋಮೀಟ್ರ್ ಆಗುತ್ತೆ, ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಆಗ್ಬೋದೇನೋ ಮೋಸ್ಟ್ಲಿ. ಆದರೆ ಯಾವತ್ತೂ ಚಿಕ್ಕ ವಯಸ್ಸಲ್ಲಿ ಬರಲೇ ಬಂದು ಬರಲೇ ಇಲ್ಲ. ಒಂದೇ ಒಂದು ಸಲ ನಮ್ಮ ಅಜ್ಜಿ ಊರಲ್ಲಿ, ಅಂದರೆ ನಮ್ಮ ಅತ್ತೆ ಮಗಳು ಕರ್ಕೊಂಬಂದಿದ್ದು, ಹೇಮಾ ಅಂತ ಅವ್ರ ಹೆಸರು. ಸೊ ಅವರು ಈ ಮೇಲ್ಕೋಟೆ ದೇವಸ್ಥಾನಕ್ಕೆ ಒಂದ್ಸಲ ಕರ್ಕೊಂಬಂದಿದ್ರು. ಇವಾಗಲೂ ಅಷ್ಟೇ ಮನೆ ದೇವರು. ಆದರೆ ಧನುಷ್ಕೋಟೆನ ಒಂದ್ಸಲ ನಮ್ಮ ಮನೆಯವ್ರು ತೋರಿಸೇ ಇಲ್ಲ. ಒಂದ್ಸಲನೂ ಧನುಷ್ಕೋಟೆ ನೋಡೋಕೆ ಹೋಗೇ ಇಲ್ಲ ನಾವು. ಅಂದರೆ ಬರೋದು ಟೈಮೇ ಇರಲ್ಲ, ಬರೋದು ಇಲ್ಲಿ ಪೂಜೆ ಮಾಡ್ಕೊಳ್ಳೋದು, ಅಲ್ಲಿ ಪೂಜೆ ಮಾಡ್ಕೊಳ್ಳೋದು ಇದೇ ಆಯ್ತದೆ. ಹಂಗೆ ಹೊರ್ಟೋಗ್ತೀವಿ. ಒಂದ್ಸಲ ನಾವು ಧನುಷ್ಕೋಟೆ ತೋರಿಸೇ ಇಲ್ಲ. ನಾನು ಅದೇ ಅಂತೀನಿ, ಒಂದ್ಸಲನೂ ತೋರಿಸ್ಲಿಲ್ಲ ಅಂತ. ಆದರೂ ಯಾವಾಗ ತೋರಿಸ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ. ನೋಡಿ ಎಷ್ಟು ವ್ಯೂಸ್ ಎಷ್ಟು ಸಖತ್ತಾಗಿ ಕಾಣಿಸ್ತದೆ ಗೊತ್ತಾ. ನಿಜವಾಗ್ಲೂ ನೀ ನಾವೇನು ಅನ್ಕೊಂತಿದ್ವಿ ಅಂದರೆ ಅಯ್ಯೋ ಇದೇನಪ್ಪ ನೋಡ್ತಾರೆ ಅಂತ ಅನ್ಕೊಂತಿದ್ವಿ ಅಲ್ಲೇ ಇರೋರಿಗೆ. ಇವಾಗಂತೂ ಫುಲ್ ಕ್ರೇಜು. ವಿಡಿಯೋ ಶೂಟಿಂಗ್ ಆಗಲಿ, ಮದುವೆದು ಸ ವಿಡಿಯೋ ಸಾಂಗ್ಸು ಶೂಟಿಂಗ್ ಆಗಲಿ ಎಲ್ಲ ಮಾಡ್ತಾರೆ. ವಿಡಿಯೋ ಶೂಟಿಂಗ್ ಮಾಡಲಿಕ್ಕೆ ಐದು ಸಾವಿರ ರೂಪಾಯಿ ಅಂತೆ ಕಲ್ಯಾಣಿಲಿ ಶೂಟ್ ಮಾಡಲಿಕ್ಕೆ ಅಲ್ಲಿ ಬರೆದಿದ್ರು. ಸೊ ಹಾಗಾಗಿ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನ ಏನು ನೋಡ್ತಾರೆ, ಇದನ್ನ ಏನು ಅಂತ ಅಂತ ನಾವು ಅಲ್ಲಿರೋರು ಅನ್ಕೊಂತೀವಿ. ಅದೇ ದೂರದಿಂದ ಬಂದು ಫಿಲಮ್ ತೆಗೆಯೋದು ಅದು ಇದು ಮಾಡ್ತಾ ಇರ್ತಾರಲ್ಲ, ಅಂದರೆ ಅವ್ರಿಗೆಲ್ಲ ತುಂಬ ಚೆನ್ನಾಗಿದೆ ಅನ್ಸುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಮೀನುಗಳಿವೆ ಅಂತ, ಸಖತ್ ಮೀನುಗಳಿದ್ದು. ನನ್ನ ಇವನೇ ವಿಡಿಯೋ ಮಾಡ್ಕೊಡ್ತಾ ಇದ್ದು ನನಗೆ. ಸೊ ಹಾಗಾಗಿ ಅವನ್ನ ಕರೆಸ್ಬಿಟ್ಟು ಪೂಜೆ ಮಾಡಪ್ಪ ಚಿನ್ನು ಅಂತೇಳಿ ಪೂಜೆ ಮಾಡಿಸ್ತಾ ಇದ್ವಿ. ಸೊ ಸುತ್ತ ಒಂದು ರೌಂಡ್ ಹಾಕಿ ಅಲ್ಲಿ ಬೆಟ್ಟ ಕಾಣಿಸುತ್ತೆ, ಅದಕ್ಕೂ ಒಂದು ಪೂ ನಮಸ್ಕಾರ ಮಾಡಿ ಪೂಜೆ ಮಾಡಪ್ಪ ಅಂತೇಳಿ ಮಾಡಿಸಿದ್ದು. ನೋಡಿ ತೋರಿಸ್ತಾರೆ ನಮ್ಮ ಮನೆಯವರು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ, ಸಖತ್ತಾಗಿ ಕಾಣಿಸ್ತದಲ್ಲ, ಸೂಪರ್ ಮಾತ್ರ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ತಾ ಇರ್ಬೋದು. ನೀವು ಯಾವತ್ತು ಯಾವಾಗಲಾದ್ರೂ ಒಂದ್ಸಲ ಬರ್ಬೇಕಂತಂದರೆ ಸೊ ಬಂದು ವಿ ನೋಡಿ, ಚೆನ್ನಾಗಿರುತ್ತೆ ಪ್ಲೇಸು. ಇದ್ರ ಅಕ್ಕಪಕ್ಕ ಪ್ಲೇಸ್ಗಳಷ್ಟೇ ಧನುಷ್ಕೋಟಿನೂ ಇದೆ, ಆಮೇಲೆ ಕೆರೆ ತೊಣ್ಣೂರು ಇದೆ, ನಾಗಮಂಗಲ ಸೈಡ್ ಹೋಗ್ಬೇಕು ಅಂದ್ರೂ ಹತ್ರ ಇದೆ. ನೀವೊಂದ್ಸಲ ಪ್ಲ್ಯಾನ್ ಮಾಡಿಕೊಂಡು ಬಂದರೆ ಸಖತ್ತಾಗಿರೋ ಪ್ಲೇಸ್ಗಳನ್ನ ನೋಡ್ಕೊಂಡು ಹೋಗ್ಬೋದು. ಇವಾಗ ಮೊದಲು ಇವಾಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ತೆಂಗಿನಕಾಯಿ ಎಲ್ಲ ಒಡೆದು ಪೂಜೆ ಎಲ್ಲ ಇಡ್ ಈಡ್ಗಾಯಿ ಒಡೆದು ತೆಂಗಿನಕಾಯಲ್ಲಿ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಹತ್ತೋಣ ಅಂತೇಳಿ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾನು ಹತ್ತಲೆ ಒಂದು ವರ್ಷ ಆಯ್ತಲ್ವ, ಈಗಲೇ ನನಗೆ ಇಷ್ಟು ಈ ಏಜ್ಗೆ ಹತ್ತಕ್ಕಾಯ್ತಲ್ವಪ್ಪ ಅಂತ ಅನ್ಕೊತ ಇದ್ದೆ. ಅಷ್ಟೇ ಒಂದು ನಾಲ್ಕು ಮೆಟ್ಲು ನೂರು ಮೆಟ್ಲು ಹತ್ತಿದ್ದೀನಿ ಅಷ್ಟೇ. ಇವಾಗ ಫಸ್ಟ್ ಈ ಥರ ಕೌಂಟ್ ಮಾಡಿ ಈ ಥರ ಬರ್ದು ಇಟ್ಟು ಇರಲಿಲ್ಲ. ಇವಾಗ ರೀಸೆಂಟಾಗಿ ಅದನ್ನು ಬರ್ದು ನಂಬರ್ಸ್ ಕೌಂಟ್ ಮಾಡಿ ಎಷ್ಟು ಮೆಟ್ಟಿಲಿದೆ ಅಂತ ಹೇಳಿ ಬರ್ದು ಇಟ್ಟಿರೋದು. ಟೋಟಲು ಮುನ್ನೂರೈವತ್ತು ಮೆಟ್ಲನ್ನು ಕೌಂಟ್ ಮಾಡಿ ಬರ್ದಿದ್ದಾರೆ. ಸೊ ಹತ್ಕೊಂಡು ಬಂದೆ. ಸ್ವಲ್ಪ ಸ್ಟಾರ್ಟಿಂಗ್ ಏನೋ ಅನ್ಸಲ್ಲ, ಈ ಇದರಲ್ಲಿ ಮುನ್ನೂರೈವತ್ತು ಮೆಟ್ಲು ಹತ್ತಕ್ಕಾಯ್ತಲ್ವಲ್ಲ ನಮ್ಮ ಕೈಲಿ. ಹಾಂ, ಒಬ್ಬ ಇಂಥ ವಯಸ್ಸಾದವರೆಲ್ಲ ಹತ್ತುತ್ತಿದ್ರು ಗೊತ್ತಾ ನೋಡಿರೋ ಪ್ರಕಾರ. ಈ ಏಜ್ಗೆ ಮುನ್ನೂರೈವತ್ತು ಮೆಟ್ಲು ಹತ್ತಕ್ಕೆ ನನ್ನ ಕೈಲಿ ಒದ್ದಾಡ್ತಾ ಇದ್ದೀನಲ್ಲ ಹೆಂಗೆ ಅನ್ಕೊಬಂದೆ. ನನ್ನ ಮಕ್ಕಳು ಅಲ್ಲೊಂದು ಫೋಟೋ ತೊಗೊಂಡ್ರು. ಬಂದ್ವಿ, ಎಷ್ಟು ನಾಲ್ಕು ಗಂಟೆ ಅಷ್ಟರೊಳಗಡೆ ದೇವಸ್ಥಾನ ಬಂದ್ವಿ. ಅಲ್ಲಿ ಕೆಳಗಡೆ ಕೇಳಿದ್ರೆ ನಾಲ್ಕೂವರೆ ಓಪನ್ ಇರುತ್ತೆ ಅಂದರು. ಆಮೇಲೆ ನೋಡಿದ್ರೆ ಇನ್ನೂ ಓಪನ್ ಇರಲಿಲ್ಲ ಐದುವರೆಗೆ ಅಂತ ಹೇಳ್ಬಿಟ್ಟು ಅಲ್ಲೇ ಎಲ್ಲ ಕಾಯ್ತಾ ಕೂತಿದ್ರು. ದೇವಸ್ಥಾನ ಡೋರ್ ಕ್ಲೋಸ್ ಮಾಡಿದರು. ಆಮೇಲೆ ತೆಗೆದ್ರು. ತೆಗೆದ್ಮೇಲೆ ಹೋದ್ವಿ. ವಿಡಿಯೋ ಮಾಡೋಂಗಿಲ್ಲ ಅಂತ ಗೊತ್ತಲ್ಲ, ಸೊ ಹಾಗಾಗಿ ವಿಡಿಯೋ ಮಾಡಲಿಲ್ಲ. ಅಲ್ಲಿಂದ ದೇವ್ರ ದರ್ಶನ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ. ಅಲ್ಲಿಂದ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಅಲ್ಲಿಂದ ಅಲ್ಲಿಗೆ ಹೋಗ್ ಹೋಗ ಹೋಗಲೇ ಇಲ್ಲ. ಊರಿಗೆ ಹೋಗೋಕ್ಕೆ ಅಂದರೆ ನಮ್ಮ ಅತ್ತೆ ನೋಡ್ಕೊಂಬರ್ಲಿಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಲೇಟ್ ಆಗಿಬಿಡುತ್ತೆ ಅಂತ ಹೋದೆ. ಅಲ್ಲಿ ಕಡಲೆ ಬೀಜ ಕಟ್ಟಿಕ್ಕಿದ್ರು, ಅದನ್ನು ನೋಡಿದೆ. ಪರಂಗಿ ಹಣ್ಣು ಕೇಳಿದೆ, ಕೆ ಜಿ ಇಪ್ಪತ್ತೈದು ರೂಪಾಯಿ ಅಂದರು. ಆಮೇಲೆ ಇವ್ನು ನನ್ನ ಚಿಕ್ಕ ಪಾಪು ಕಬ್ಬಿನ ಜ್ಯೂಸ್ ಕುಡಿಬೇಕು ಅಂತ ಹೇಳ್ತಾಯಿದ್ರು. ಅದಕ್ಕೆ ಅಲ್ಲಿ ಕೊಡ್ಸೋಕ್ಕೆ ಅಂತಂದರು ನಮ್ಮ ಮನೆಯವರು. ನಾನು ಇದನ್ನು ಆಟೋ ಓಡ್ಸೋಕೆ ಅಂದರೆ ಇವಾಗ ನಾವು ಶಾಪ್ ಮಾಡಿದ್ವಿ. ಶಾಪ್ ಮಾಡೋಕ್ಕಿಂತ ಮುಂಚೆ ಅವ್ರು ಆಟೋ ಓಡಿಸ್ತಿದ್ರು. ಆಟೋ ಓಡ್ಸೋಕ್ಕಿಂತ ಮುಂಚೆ ಅವ್ರು ಏನೇನು ಕೆಲಸ ಮಾಡಿದಾರೆ ನೀವು ಕೇಳಬೇಕು. ಕಬ್ಬಿಂದು ಜ್ಯೂಸು ಕೂಡ ಮಾಡಿದ್ರಂತೆ, ಕೈಯಲ್ಲಿ ತಿರುಗಿಸ್ತಾ ಇದ್ರಂತೆ. ಹಾಗಂತ ಸ್ಟೋರಿ ಹೇಳ್ತಾಯಿದ್ರು. ಅವ್ರು ಏನಾರೋ ಒಂದು ನೋಡಿದ್ರೆ ಅವ್ರದ್ದು ಏನಾರೋ ಒಂದು ಸ್ಟೋರಿ ಇದ್ದೇ ಇರುತ್ತೆ, ಬಿಹೈಂಡ್ ಸ್ಟೋರಿ. ಸೊ ಹಾಗಾಗಿ ಏನಾರೋ ಒಂದು ಹೇಳ್ತಾನೆ ಇರ್ತಾರೆ. ಇದು ಕಬ್ಬನ್ನು ನಾನು ಅವಾಗ ಕೈಯಲ್ಲಿ ತಿರುಗಿಸ್ತಾ ಇದೆ ಅಂತ ಹೇಳಿದ್ರು. ಅದು ಕರೆಂಟ್ ಹಾಕಿದ್ರೆ ಓಡುತ್ತೆ. ಸೊ ಇವಾಗಲೂ ತುಂಬ ಜನ ಕೆಲವರು ಕೈಯಲ್ಲಿ ತಿರುಗಿಸ್ತಾರೆ, ಆಮೇಲೆ ಕೆಲವರು ಈ ಥರ ಕರೆಂಟ್ ಹಾಕ್ಬಿಟ್ಟು ಕೊಡ್ತಾರೆ. ಸೊ ಘಟ ಘಟ ಅಂತ ಕಬ್ಬಿನ ಜ್ಯೂಸ್ ಕುಡಿದು ಬಂದರು. ನನಗೆ ಬೇಡ ಅಂತ ನಾನು ಕುಡಿಲಿಲ್ಲ. ಆಮೇಲೆ ನಂತರ ಇವಾಗ ನಮ್ಮ ಪುಟಾಣಿ ಕಾರ್ ತೊಗೊಂಡು ನಾವು ಇವಾಗ ಹೊರಟಿರೋದೇ ನಮ್ಮೂರಿಗೆ, ಅಂದರೆ ನಮ್ಮ ನನ್ನ ಹಸ್ಬೆಂಡ್ ಅವ್ರ ಊರಿಗೆ. ಇದೇ ನೋಡಿ ನಮ್ಮ ಹಸ್ಬೆಂಡ್ ಅವ್ರ ಊರು ಬಂತು. ಸ್ಟಾರ್ಟಿಂಗ್ ಈ ಥರ ಬರ್ತಾ ಇರಬೇಕಿದ್ರೆ ಇದು ಬ್ರಿಡ್ಜು ಬ್ರಿಡ್ಜ್ ಇದೆ. ರೋಡೆಲ್ಲ ಫುಲ್ ಹಾಳಾಗ್ಬಿಟ್ಟಿದೆ.
ನಿಧಾನಕ್ಕೆ ಹೋಗ್ಬೇಕು. ಒಂದು ಹೊಸ ಕಾರ್ ತಗೊಬಂದು ಒಂದು ಎರಡು ಒಂದು ತಿಂಗಳು ಎರಡು ತಿಂಗಳು ಓಡಿದ್ರೆ ಅದು ಹಳೆ ಟೈರ್ ಆಗಿರುತ್ತೆ. ಈ ಬ್ರಿಡ್ಜಲ್ಲಿ ಯಾವುದೋ ಹೇಮಾವತಿ ನೀರು ಏನೋ ನೀರು ಹೋಗುತ್ತೆ, ಅವಾಗೆಲ್ಲ ನೀರೆಲ್ಲ ಹರಿಯುತ್ತಾ ಇರುತ್ತೆ. ಅಲ್ಲಿ ಮನೆಯವ್ರು ತೋರಿಸ್ತಾ ಇದ್ರಲ್ಲ, ಅದೇ ಅವ್ರದ್ದು ತೆಂಗಿನ ಮರ. ಇಲ್ಲಿ ತೋರಿಸ್ತಾ ಇರೋದು ಅವ್ರ ಫ್ರೆಂಡ್ ಅವ್ರದ್ದು ಗದ್ದೆ ಅಂತ ತೋರಿಸ್ತಾ ಇದ್ದಾರೆ. ಆಮೇಲೆ ಅಲ್ಲಿಂದ ಮುಂದೆ ಬರ ಬಂತಾ ಇರ್ಬೇಕಿದ್ರೆ ಪಿಕಾಕು ಏನು ಇವರು ಸಿಕ್ಕಾಪಟ್ಟೆ ಸಂಜೆ ಆದರೆ ಸಾಕು, ಅಂದರೆ ಸುತ್ತ ಸ್ವಲ್ಪ ಫಾರೆಸ್ಟ್ ಇರೋದ್ರಿಂದ ಪೇ ನವಿಲುಗಳಂತೂ ಸಿಕ್ಕಾಪಟ್ಟೆ ನೋಡಬಹುದು ಸಂಜೆ ಹೊತ್ತಂತೂ. ನೋಡಿ ಏನು ಧೈರ್ಯವಾಗಿ ಓಡ್ತಾ ಇದೆ ಅಂತ. ನನಗೆ ಕಕ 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 ಅಂತ ಎದುರಿಸ್ಬಿಟ್ಟು ಓಡಿಸ್ಬಿಟ್ಟ. ಆಮೇಲೆ ನಂತರ ಅಲ್ಲಿಂದ ಬಂದ್ವಿ. ಸೊ ಇದು ಮಾಮೂಲಿ ಎಂಟ್ರೆನ್ಸ್ ದೇವಸ್ಥಾನ ಇದೆ. ದೇವಸ್ಥಾನ ನೋಡ್ಕೊಂಡು ಹಂಗೆ ಕೈ ಮುಕ್ಕೊಂಡು ಬಂದು ಎಲ್ಲ ದೀಪ ಎಲ್ಲ ಹಚ್ಚಿ ಇಟ್ಟಿದ್ರು. ಹುರುಳಿಕಾಳು ತೆಗ್ದು ಮಳೇಲಿ ನೆನ್ಬಿಡುತ್ತೆ ಅಂತ ಅಲ್ಲಿ ಹಾಕಿದ್ರು. ಸೊ ಹಂಗೆ ಇವಾಗ ನಮ್ಮ ಮನೆ ಹತ್ರ ಬಂದ್ವಿ ನೋಡಿ. ನಾನು ಅವಾಗ ಇದೇ ಮನೆಗೆ ಗೃಹ ಪ್ರವೇಶಕ್ಕೆ ಬಂದಿದ್ದು. ಇದೇ ನಮ್ಮ ಮನೆ ಬಂತು ನೋಡಿ. ನಮ್ಮ ಅತ್ತೆನೂ ಅಷ್ಟೇ ಹುರುಳಿ ಎಲ್ಲ ಕೂದಿ ಗುಡ್ಡೆ ಹಾಕಿ ಮಡಗಿದ್ದಾರೆ. ಅಂದರೆ ಸೋನೆಗಿನೆ ಬಂದರೆ ನೆನೆದೇ ನೆನೆಯುತ್ತೆ ಅಂದ್ಬಿಟ್ಟು ಅಲ್ಲಿಂದ ನಮ್ಮ ಅತ್ತೆ ಮಗ ಮಾತಾಡ್ಸ್ಕೊಂಡು ನಾವು ಹೊರಟಿದ್ದೆ ಮತ್ತು ನಮ್ಮೂರಿಗೆ, ಅಂದರೆ ನನ್ನ ಊರಿಗೆ. ಇವಾಗ ಹೋಗಿದ್ದು ನನ್ನ ಹಸ್ಬೆಂಡ್ ಊರಿಗೆ. ನೈಟೆಲ್ಲ ತುಂಬ ಗಾಡಿ ಓಡಿಸೋದೆಲ್ಲ ತುಂಬ ಕಷ್ಟ. ಅಂದರೆ ಆ ಲೈಟ್ಸು ಸಿಕ್ಕಾಪಟ್ಟೆ ಡಾರ್ಕ್ ಇರುತ್ತೆ. ಆ ಲೈಟಿನ ಬೆಳಕಿಗೆ ನಮಗೆ ಕಣ್ಣೇ ಕಾಣಲ್ಲ.
ಕಿಚಡಿ ಅನ್ನ, ಪುಳಿಯೋಗರೆ, ಮೊಸರನ್ನ,
ನಾವು ಹೋಗೋಷ್ಟ್ರೊಳಗಡೆ ನಮ್ಮ ಮನೆ ನಾವು ಎತ್ತು
ಸುಮ್ಮನೆ ನಂಗೆ ಕೊಡ್ತದ
ಬಾಳೆಹಣ್ಣು.
ಕಿಚಾಯಿಸೋದನ್ನು ನೋಡಬೇಕು ಅಂತ ತುಂಬ ಆಸೆ ಇಟ್ಕೊಂಡು ಹೋಗಿದ್ದೋ.
ತಿನ್ನೋ ಸುಮ್ಮನೆ.
ನನ್ನ ಮಕ್ಕಳು, ನಾನು ನೋಡಿದ್ದೀನಿ, ಅವ್ರು ನೋಡಿಲ್ಲ. ಸೊ ಹಾಗಾಗಿ ಹೋಗೋಷ್ಟ್ರೊಳಗೆ ಟೈಮ್ ಆಗಿಬಿಡ್ತು.
ಪವನ, ಪವನ,
ಆಮೇಲೆ ಅನ್ನ, ಕಿಚಡಿ ಅನ್ನ, ಮೊಸರನ್ನ, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು, ಬಾಳೆಹಣ್ಣು ವಡೆ ಇಷ್ಟು ಮಾಡಿದರು.
ಇಲ್ಲಿ ನೋಡ್ಬಾರ, ತಾತ ಹಸುಗೆ ಮೇ ಇದ್ ಕೊಡ್ತದ ನೋಡ್ಬಾ, ಹಿಂಗೇನೋ ಮಾಡೋದು.
ಸೊ ಅದನ್ನು ಪ್ರಸಾದ ಕೊಡಲಿಕ್ಕೆ ಅಂತೇಳಿ ರೆಡಿ ಮಾಡಿ ನಮ್ಮಪ್ಪ ಪ್ರಸಾದ ಕೊಡ್ತಾಯಿದ್ರು. ನಾನು ಯಾಕೆ ಕೊಡೋದು ಅಂತ ಕೇಳ್ತಾ ಇದ್ದೆ ನೋಡಿ, ಅದಕ್ಕೆ ಅವರು ಏನಂತಾರೆ ಅಂತ.
ಯಾಕೆ ಹಿಂಗ್ ಕೊಡ್ಬೇಕು ಅಂತ ಏನಾರ ಗೊತ್ತಾ ನಿಂಗೆ?
ಗೊತ್ತಿಲ್ಲ.
ಅಲ್ಲ ಅಲ್ಲ, ಹೂವು ಹೂವ ನೋಡು, ಮಾಮಿಗೆ ಹಿಂಗೆ ಕೊಟ್ಬಿಟ್ಟು ಆಮೇಲೆ ತಿನ್ನೋದು ನಾವು.
ಹ್ಞೂ
ಏನೋ ಹೂವು ದಾರನೋ ಏನೋ ಇರಬೇಕು ಮೇ ಬಿ.
ಒಂದು
ದಾರ ಹೂವು ಐತಲ್ಲ, ಸುಡ್ತಾ ಇದ್ದಾ ಬಿಸಿ?
ಬಿಸಿಲೇ
ಏ ಇಲ್ಲ ಕಣ. ಅಣ್ಣ, ಯಾಕೆ ಹಂಗೆ ಕೊಡ್ಬೇಕು ಅಂತ ಗೊತ್ತಾ?
ಗೊತ್ತಿಲ್ಲ, ಏನು ಅಂದ್ರೆ ಅದೇ ಹೇಳ್ತಾ ಇದ್ದೀನಿ.
ನನ್ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನಿನ್ನ ಯಾಕೆ ಹೇಳ್ತಿದ್ದೆ?
ನಾವು ಗೌದ ಗೌಗೆ ಪೂಜೆ ಮಾಡಿ ಆ, ಎಲ್ಲ ಪ್ರಸಾದವ ಅವಕ್ಕೆ ದನಿಗೆ ತಿನ್ನಿಸಿ ಅದು ಪ್ರಸಾದ ನಾವು ಒಂದೊಂಚೂರು ತಿಂತೀರ, ದೇವ್ರ ಬ ಪ್ರಸಾದ ಅಂತ.
ಗೋಗೆ ಇದು ಮಾಡಿ ತಿಂತೀವಿ. ದೇವ್ರ ದೇವ್ರದ್ದು ನನಗೆ ಗೊತ್ತಿಲ್ಲ, ನಿನ್ನ ಯಾಕೆ ಹೇಳ್ತಿದ್ದೆ? ನಾನು ಕೇಳ್ತಾ ಇದ್ರೆ.
ಅದೇ ಹಂಗ ನಿನ್ನೆಲ್ಲ ಗೊತ್ತಿರ್ತದಂತ.
ಏ ವಿಹಾನಿ, ನೀನು ತಿಂದಿಯಾ? ಏಯ್ ಬಾ ಕೊಟ್ಬಿಟ್ಟು ಬಾಯ್ ನಮಸ್ಕಾರ ಮಾಡ್ತಾರೆ, ಆಮೇಲೆ ಕಷ್ಟ ಎಲ್ಲ ಪರಿಹಾರ ಅಂತ ಅಲ್ಲದ.
ಆಮೇಲೆ ನಮ್ಮಪ್ಪ ಆ ಥರ ಹೇಳ್ತು. ಸೊ ಹಂಗೆ ಕೇಳಿಕೊಂಡು ಎಲ್ಲ ಅನ್ನ ಎಲ್ಲ ಊಟ ಎಲ್ಲ ಮಾಡಿಕೊಂಡು, ಸೊ ಬೆಳಗ್ಗೆಯಿಂದ ಮಧ್ಯಾಹ್ನದಿಂದ ಕಾರ್ ಓಡಿಸಿದ್ರಲ್ಲ, ಮಲಿಕೊಳ್ಳೋಣ, ಬೆಳಗ್ಗೆ ಹೊತ್ತಿನಂತೆ ಸ್ಕೂಲ್ಗೆ ಹೋಗೋಷ್ಟ್ರೊಳಗೆ ಹೋಗ್ಬೇಕು ಅಂದ್ಬಿಟ್ಟು ಮಲಗಿದೆ. ಬೆಳಗ್ಗೆ ಹೋಗ್ಬೇಕಿದೆ. ಸಾಂಗ್ ಎಂಜಾಯ್ ಮಾಡಿಕೊಂಡು ಊರು ಬೆಂಗಳೂರಿಗೆ ಹೊರಟು ಬಂದ್ವಿ. So thank you watching my videos. ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you.